ನೊಂದ ಕುಟುಂಬಕ್ಕೆ ಸಮಾಜ ಸೇವಕ ಆರ್.ಟಿ.ಓ ಮಲ್ಲಿಕಾರ್ಜುನ್ ಆರ್ಥಿಕ ನೆರವು. ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗೋವಿಂದನಹಳ್ಳಿ ಕೊಪ್ಪಲು ಗ್ರಾಮದ ನಿವಾಸಿ ವಿರೂಪಾಕ್ಷರವರು ಕಳೆದ 2 ದಿನಗಳ ಹಿಂದೆ ರಸ್ತೆ ಅಪಘಾತದಲ್ಲಿ ನಿಧನರಾದ ಹಿನ್ನೆಲೆ ಮೃತರ ನಿವಾಸಕ್ಕೆ ಸಮಾಜ ಸೇವಕ ಹಾಗೂ ಆರ್‌ಟಿಒ ಸಂಘದ ರಾಜ್ಯಾಧ್ಯಕ್ಷರಾದಂಥ ಆರ್.ಟಿ.ಒ ಮಲ್ಲಿಕಾರ್ಜುನ್ ರವರು ಭೇಟಿ ನೀಡಿ ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ತಿಳಿಸಿ ಆರ್ಥಿಕ ಸಹಾಯಧನ ನೀಡಿ ಮಾನವೀಯತೆ ಮೆರೆದ ಬಳಿಕ ಮಾತನಾಡಿದ ಅವರು, ರಸ್ತೆಯಲ್ಲಿ ಸಂಚರಿಸುವಾಗ ಕೆಲ ಸಣ್ಣ ಪುಟ್ಟ ತಪ್ಪುಗಳಿಂದ ಕುಟುಂಬಕ್ಕೆ ಆಧಾರವಿಲ್ಲದ ವ್ಯಕ್ತಿಗಳು ಆಕಸ್ಮಿಕವಾಗಿ ಜರುಗುವಂತ ರಸ್ತೆ ಅಪಘಾತಕ್ಕೆ ತುತ್ತಾಗಿ ಕುಟುಂಬವೇ ಸಂಕಷ್ಟಕ್ಕೆ ಸಿಲುಕುತ್ತದೆ. ಹಾಗಾಗಿ ವಾಹನದ ಮೂಲಕ ಸಂಚರಿಸುವಂತ ಪ್ರತಿಯೊಬ್ಬ ಸವಾರರು ಕೂಡ ಜಾಗೃತಿಯಿಂದ ಸಾರಿಗೆ ಇಲಾಖೆಯ ನಿಯಮಗಳನ್ನು ತಪ್ಪದೇ ಪಾಲಿಸಿ ತಮ್ಮ ಅಮೂಲ್ಯವಾದ ಜೀವಗಳನ್ನು ಕಾಪಾಡಿಕೊಳ್ಳಲು ಜಾಗೃತರಾಗಿ ವಾಹನ ಚಲಾಯಿಸಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದಂಥ ಶಾಮಣ್ಣ ಕೆಂಪೇಗೌಡ, ಮುಖಂಡ ಕೇಬಲ್ ಗುಂಡ ಮತ್ತು ಮಿಲ್ ಮಾದೇವ, ಜಿಎಸ್ ಶಂಭುಲಿಂಗು ಮತ್ತು ಮಹೇಶ್, ಆನಂದ್, ತಮ್ಮಯ್ಯ, ಬಸವರಾಜ್, ಚಿಕ್ಕಣ್ಣ ಮತ್ತು ರಮೇಶ್, ಧನಂಜಯ್, ಚಂದ್ರಣ್ಣ, ಮೃತರ ಪತ್ನಿ ಚಂದ್ರಕಲಾ, ಚಂದ್ರ ಮತ್ತು ಡೇರಿ ಆನಂದ, ಶ್ರೀನಿವಾಸ್, ಅಪ್ಪಣ್ಣ, ಮಾದೇವ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.